ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ಆತ್ಮಚರಿತ್ರೆ ಮತ್ತು ಜೀವನ ಚರಿತ್ರೆಯ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಪ್ರಬಂಧಗಳು ಹೇಗೆ ರಚಿಸೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೌಲ್ಯ ಶಿಕ್ಷಣದಲ್ಲಿ ಪ್ರಬಂಧಗಳ ಪಾತ್ರ ಪ್ರಮುಖವಾಗಿದೆ. ಪ್ರಬಂಧಗಳಲ್ಲಿ ಜೀವನ ಚರಿತ್ರೆ, ಆತ್ಮಕಥೆಗಳು, ಮಹಾನ್ ವ್ಯಕ್ತಿಗಳ ಸಾಧನೆಗಳು, ಉತ್ತಮ ಕಥೆಗಳು, ರಾಷ್ಟ್ರೀಯ ವಿಷಯಗಳು ಬರುವುದರಿಂದ ಇವುಗಳನ್ನು ಶಿಕ್ಷಕರು ಓದಿಸುವುದರಿಂದ ಹಾಗೂ ಬೋಧಿಸಲ್ಪಡುವುದರಿಂದ ಇದರಲ್ಲಿ ಬರುವ ಪಾತ್ರಗಳ ಗುಣವಿಶೇಷಗಳು, ಸಾಧನೆಗಳು ಹಾಗೂ ಮನೋಭಾವ ಇತ್ಯಾದಿ ಪರಿಚಯವಾಗುವುದರೊಂದಿಗೆ ಸಮಾಜ ಮತ್ತು ಸಮಕಾಲೀನ ಪ್ರಜ್ಞೆ ಉಂಟಾಗುತ್ತದೆ ಹಾಗೂ ಮಕ್ಕಳ ವ್ಯಕ್ತಿತ್ವ ವಿಕಾಸಕ್ಕೆ ಸಹಾಯವಾಗುತ್ತದೆ. ಪ್ರಬಂಧಗಳ ಅಧ್ಯಯನದಿಂದ ವಿದ್ಯಾರ್ಥಿಗಳ ಜ್ಞಾನ, ವರ್ತನೆ, ಮನೋಭಾವ ಮತ್ತು ಮೌಲ್ಯಗಳಲ್ಲಿ ಅಪೇಕ್ಷಿತವಾದ ಬದಲಾವಣೆಗಳನ್ನು ನಿರೀಕ್ಷಿಸಬಹುದು. ಕಥೆಯ ಅರ್ಥ: ಬೇಗ ಹೇಳಿ ಮುಗಿಸುವಂಥ ಒಂದು ವಸ್ತುಸ್ಥಿತಿಯ ಪರಿಜ್ಞಾನಕ್ಕೆ ಕತೆ ಎಂದು ಕರೆಯುವರು. ನುಡಿ ತರಬೇತಿಯಲ್ಲಿ ಒಂದು ಭಾವರೂಪ ಚಟುವಟಿಕೆಗೆ ಕತೆ ಎಂದು ಹೇಳುತ್ತಾರೆ. ಒಂದು ವಸ್ತು ವಿಷಯ, ವ್ಯಕ್ತಿ, ಘಟನೆ, ಸಂದರ್ಭಗಳ ಬಗೆಗೆ ಇರುವ ವಿಷಯವನ್ನು ಅಥವಾ ಎಂದೋ ಎಲ್ಲೋ ನಡೆದ ವಿಷಯವನ್ನು ಅರ್ಥಪೂರ್ಣವಾಗಿ ಕ್ರಮಬದ್ಧವಾಗಿ ಜೋಡಿಸಿಕೊಂಡು ಮೌಖಿಕವಾಗಿ ವಿವರಿಸುವುದೇ ಕಥೆಯಾಗಿದೆ. ಕಥೆಯ ಮಹತ್ವ ಅಥವಾ ಅವಶ್ಯಕತೆ: ಕತೆ ಹೇಳುವಿಕೆ ಮತ್ತು ಕೇಳುವಿಕೆಯಿಂದ ಸಾಹಿತ್ಯಿಕ ಮೌಲ್ಯಗಳನ್ನು ಮನದಟ್ಟು ಮಾಡುತ್ತದೆ. ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮಧ್ಯೆ ನಿಕಟ ಸಂವಹನಕ್ಕೆ ಅವಕಾಶ ಮಾಡಿಕೊಡುವುದು. ಕತೆಗಳು ಮಕ್ಕಳ ಮನಸ್ಸಿಗೆ ಏಕಾ ಏಕಾಗ್ರತೆಗೆ ಅವಕಾಶ ಮಾಡಿಕೊಡುತ್ತದೆ. ಮಕ್ಕಳ ಭಾವನಾಶಕ್ತಿಗೆ ಅವಕಾಶ ಮಾಡಿಕೊಡುತ್ತದೆ. ಕತೆಗಳಲ್ಲಿ ಧೈರ್ಯ, ತ್ಯಾಗ, ಸಂಯಮ ಹಾಗೂ ಅರ್ಪಣಾ ಮನೋಭಾವ, ಸಂಕಲ್ಪ, ಸತ್ಯ, ನಿಷ್ಠೆ ಹಾಗೂ ದೇಶಪ್ರೇಮ ಎಂಬ ಉದಾತ್ತ ಮೌಲ್ಯಗಳಿಗೆ ಅವಕಾಶ ಮಾಡಿಕೊಡುತ್ತದೆ. ಮಕ್ಕಳಲ್ಲಿ ಕಲ್ಪನಾ ಶಕ್ತಿ, ಆಲೋಚನಾ ಶಕ್ತಿ ಹಾಗೂ ಮಾನಸಿಕ ಶಿಸ್ತಿಗೆ ಅವಕಾಶ ಮಾಡಿಕೊಡುವುದು. ಕತೆಗಳು ಮಕ್ಕಳ ಭಾಷೆ, ಧ್ವನಿ ಹಾಗೂ ನಿರೂಪಣಾ ಶೈಲಿಯನ್ನು ಬೆಳೆಸುತ್ತದೆ. ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆ, ಉತ್ಪಾದಕ ಶಕ್ತಿಗೆ ವಿಕಸಿಸುವಂತೆ ಮಾಡುವುದು. ಮಕ್ಕಳ ಸುಪ್ತ ಪ್ರತಿಭೆ, ರಸಭಾವಗಳಿಗೆ ಅವಕಾಶ ಮಾಡಿಕೊಡುತ್ತದೆ. ಮಕ್ಕಳ ಮಾನಸಿಕ ಹಾಗೂ ಭಾವನಾತ್ಮಕ ವಿಕಾಸ ಸಾಧ್ಯವಾಗುವುದು. ಉತ್ತಮ ಮೌಲ್ಯಗಳ ಬೆಳವಣಿಗೆ, ಅವುಗಳ ಅರ್ಥಗ್ರಹಿಕೆಗೆ ಅವಕಾಶ ಮಾಡಿಕೊಡುವುದು. ಕಥೆಯ ಕುರಿತು ಕೆಲವು ಸಲಹೆ ಸೂಚನೆಗಳು. ಮಕ್ಕಳ ಮಟ್ಟಕ್ಕೆ ಅನುಗುಣವಾಗಿ ವಿಷಯ ಹಾಗೂ ಭಾಷೆಗೆ ಅವಕಾಶವಿರುತ್ತದೆ. ಮೌಲ್ಯಗಳನ್ನು ಬೆಳೆಸಲು ಸಹಾಯವಾಗುವಂತೆ ಕಥೆಗಳನ್ನು ರಚಿಸುವ ಅವಕಾಶವಿರಬೇಕು. ಶಾಲೆಯಲ್ಲಿ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಸಂದರ್ಭಾನುಸಾರ ಆಧ್ಯಾತ್ಮಿಕ ಮೌಲ್ಯಗಳಿಗೆ ಅವಕಾಶವನ್ನು ಮಾಡಿಕೊಡುವಂತಿರಬೇಕು. ಮಕ್ಕಳನ್ನು ಸಿದ್ಧಗೊಳಿಸಿ ಅವರಲ್ಲಿ ಆಸಕ್ತಿ ಮೂಡುವಂತೆ ಕಥೆಗಳನ್ನು ಹೇಳಬೇಕು. ಕತೆ ಹೇಳುವ ಭಾಷೆ ಮಕ್ಕಳ ಮಟ್ಟಕ್ಕಿರಬೇಕು. ಕತೆ ಸಹಜವಾಗಿಯೂ ಹಾಗೂ ಅರ್ಥಬದ್ಧತೆಯಿಂದ ಕೂಡಿರಬೇಕು. ವಿಷಯ, ಸನ್ನಿವೇಶ, ಪಾತ್ರಗಳಿಗೊಪ್ಪುವಂತೆ ಸಂಭಾಷಣೆ ಹೊಂದಿಸಬೇಕು. ಕತೆ ಜೀವಂತಿಕೆಯಿಂದ ಕೂಡಿರಬೇಕು. ಇಲ್ಲಿ ಇರುವ ಪಾತ್ರಗಳು ಪರಸ್ಪರ ಸಂಬಂಧ ಹೊಂದಿರಬೇಕು. ಕತೆ ಹೇಳುವಿಕೆ ಮುಂದೆ ಏನಾಗುತ್ತದೆ ಎಂಬ ಕುತೂಹಲ ಮಕ್ಕಳಲ್ಲಿ ಉಂಟಾಗಬೇಕು. ಮಕ್ಕಳ ಆಲೋಚನಾ ಶಕ್ತಿ ಬೆಳೆಯುವಂತೆ ಕತೆಗಳನ್ನು ಸಂಯೋಜಿಸಬೇಕು. ಅಭಿನಯದ ಮೂಲಕ ಕತೆ ಸಾಗಿದ್ದರೆ ಹೆಚ್ಚು ಪರಿಣಾಮಕಾರಿಯಾಗಿರುವುದು. ಸತ್ಯಕ್ಕೆ ದೂರವಾದ ಅತಿ ಭಯಂಕರ ಹಾಗೂ ಅತಿ ರಹಸ್ಯ ಕತೆ ಹೇಳಬಾರದು. ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ, ಆರೋಗ್ಯ ಹಾಗೂ ವೈಜ್ಞಾನಿಕ ಮತ್ತು ಮಾನವೀಯ ಮೌಲ್ಯಗಳು ಬೆಳೆಯುವಂತೆ ಮಾಡಬೇಕು.
ಕತೆ ಬರೆಯುವ ಹಾಗೂ ಹೇಳುವ ಸ್ಪರ್ಧೆಯನ್ನು ಏರ್ಪಡಿಸಬೇಕು. ಕತೆಗಳಲ್ಲಿ ಸಾಮಾಜಿಕ, ಆರ್ಥಿಕ, ಕೌಟುಂಬಿಕ, ರಾಜಕೀಯ, ದಂತಕತೆ ಹಾಗೂ ನೀತಿಕತೆಗಳೆಂದು ವರ್ಗೀಕರಿಸಬಹುದಾಗಿದೆ. ಸಮಾಜದಲ್ಲಿ ಉತ್ತಮ ಜೀವನಕ್ಕೆ, ಸಾಮಾಜಿಕ ಸಾಮರಸ್ಯತೆಗೆ ನೀತಿಕತೆಗಳ ಪಾತ್ರ ಪ್ರಮುಖವಾಗಿರುತ್ತದೆ. ನೀತಿಕತೆಗಳು ನೀತಿಯ ನೆಲೆಗಟ್ಟನ್ನು ಆಧರಿಸಿದೆ. ಮನುಷ್ಯರ ಸ್ವಭಾವ, ಅವನು ಅನುಸರಿಸುವ ಆದರ್ಶಗಳು, ತಪ್ಪು ಒಪ್ಪುಗಳ ನಿರ್ಧಾರ ನೀತಿಯನ್ನು ಆಧರಿಸಿದೆ. ಅಂಥ ಬೌದ್ಧಿಕ ಮೌಲಿಕ ನೀತಿಕತೆಗಳ ಬಗ್ಗೆ ತಿಳಿಯಬೇಕಾಗಿದೆ. ನೀತಿಕತೆಗಳು ಭಾರತೀಯ ಸಂಸ್ಕೃತಿಯಲ್ಲಿ ಕತೆ ಹೇಳುವ ಮತ್ತು ಕೇಳುವ ಸಂಪ್ರದಾಯ ಸಾಮಾನ್ಯವಾಗಿ ಮೊದಲಿನಿಂದಲೂ ಇದೆ. ಮಕ್ಕಳಿಗೆ ಕತೆ ಹೇಳುವುದು, ಕೇಳುವುದೆಂದರೆ ಬಹಳ ಇಷ್ಟ. ಮನೆಯಲ್ಲಿ ಕತೆ ಹೇಳುವ ಒಬ್ಬ ಅಜ್ಜಿ ಇದ್ದರೆ ಅವರನ್ನು ತಂದೆ ತಾಯಿಗಿಂತಲೂ ಹೆಚ್ಚಾಗಿ ಇಷ್ಟಪಡುತ್ತಾರೆ. ಹಾಗೆ ಶಾಲೆಗಳಲ್ಲಿ ಶಿಕ್ಷಕರು ಕತೆ ಹೇಳಿದರೆ ಶಿಕ್ಷಕರ ಮೇಲೂ ಹಾಗೂ ಕತೆಯ ಮೇಲೂ ಅಭಿಯಾನ ಮೂಡುತ್ತದೆ. ಅಭಿಯಾನ ಜೊತೆಗೆ ಅಭಿಮಾನ ಎರಡೂ ಸಹ ಮೂಡುತ್ತದೆ. ಮೌಲ್ಯ ಶಿಕ್ಷಣ ಬೋಧನೆಯಲ್ಲಿ ಸಿ ಕತೆಗಳ ಪಾತ್ರ ಪ್ರಮುಖವಾಗಿರುತ್ತದೆ. ಕತೆಗಳೆಂದರೆ ಮಕ್ಕಳಿಗೆ ತುಂಬ ಇಷ್ಟ. ಮಕ್ಕಳ ಮನಸ್ಸನ್ನು ಕೇಂದ್ರೀಕರಿಸಲು ಇದನ್ನು ಅನುಸರಿಸಲಾಗುವುದು. ಭಾಷಾ ಅಭಿವೃದ್ಧಿ ಮಾಡಲು, ಮೌಲ್ಯಗಳನ್ನು ಅಳವಡಿಸಲು ಕತೆಗಳು ಅಗತ್ಯವಾಗಿದೆ. ಕತೆ ನಿರೂಪಣೆ ಮಾಡುವುದು ಒಂದು ಕೌಶಲ್ಯವಾಗಿದೆ. ಅಂದರೆ ಶಿಕ್ಷಕರಲ್ಲಿ ಒಳ್ಳೆಯ ಧ್ವನಿ, ಹಾವಭಾವಗಳಿದ್ದರೆ, ಅಭಿನಯ ಕೌಶಲ್ಯವಿದ್ದರೆ ಅದು ಪರಿಣಾಮಕಾರಿಯಾಗುವುದು. ಕತೆಯನ್ನು ಹೇಳುವಾಗ ಆ ಕತೆಗಳು ಬೇಗ ಹೇಳಿ ಮುಗಿಸುವಂಥದ್ದು, ಮಕ್ಕಳ ಮನಸ್ಸಿಗೆ ತಕ್ಕಂತೆ ಇರಬೇಕು. ಕತೆಯನ್ನು ಶಿಕ್ಷಕರು ನಿರೂಪಿಸುವಾಗ ಮುಂದೆ ಏನು ಸಂಭವಿಸಬಹುದು ಎಂಬ ಕುತೂಹಲ ಮಕ್ಕಳಲ್ಲಿ ಕೆರಳಿಸಬೇಕು. ಅಂತಹ ಕೌಶಲ್ಯ ಶಿಕ್ಷಕನಿಗಿರಬೇಕು. ಕತೆ ಹೇಳುವಾಗ ಪ್ರಾದೇಶಿಕ ಭಾಷೆಗೆ ಹೆಚ್ಚಿನ ಮಹತ್ವ ನೀಡಬೇಕು. ಕತೆ ಪ್ರಾರಂಭದಿಂದ ಕೊನೆಯವರೆಗೂ ಅನುದಾನವಿರುವ ಎಚ್ಚರಿಕೆಯಿಂದ ಅವಧಾನವಿರುವಂತೆ ಎಚ್ಚರಿಕೆ ವಹಿಸಬೇಕು. ಕಥಾ ನಿರೂಪಣೆ ಒಂದು ಕಲೆಯಾಗಿದ್ದು ಚರಿತ್ರೆ, ಸಾಹಿತ್ಯ ಹಾಗೂ ಮೌಲ್ಯ ಮುಂತಾದನ್ನು ಬೋಧಿಸಲು ಕ ಕತೆಯು ಒಂದು ಪ್ರಮುಖವಾದ ಹಾಗೂ ಹೆಚ್ಚು ಪರಿಣಾಮಕಾರಿಯಾದ ಒಂದು ಸಾಧನವಾಗಿದೆ. ವ್ಯಾಂಟರ್ ಹೇಳಿರುವಂತೆ ಕತೆ ಹೇಳುವಿಕೆಯು ಒಂದು ಕಲೆ. ಇಲ್ಲಿ ಹಬ್ಬದ ಅಥವಾ ಶಬ್ದದ ಮೂಲಕ ಮಕ್ಕಳ ಆಸಕ್ತಿಯನ್ನು ಕೆರಳಿಸಿ ಮೌಲ್ಯ ಶಿಕ್ಷಣವನ್ನು, ಪ್ರಚೋದನೆಯನ್ನು ಉಂಟು ಮಾಡಬಹುದಾಗಿದೆ. ಮಕ್ಕಳ ಮನಸ್ಸು ಇನ್ನೂ ಗಿಡವಾಗಿರುವಾಗಲೇ, ಅದು ಮರವಾಗುವುದಕ್ಕೂ ಮೊದಲೇ ಅವರ ಮನಸ್ಸನ್ನು, ಹೃದಯವನ್ನು ಹಿಡಿದು ಬೇಕಾದ ಹಾಗೆ ಅದನ್ನು ತಿದ್ದುವ ಕೆಲಸದಲ್ಲಿ ಕತೆಗಳು ತುಂಬ ಸಹಾಯ ಮಾಡುತ್ತವೆ. ಉಪನ್ಯಾಸಗಳಿಂದ ಇದು ಅಸಾಧ್ಯ. ಆದ್ದರಿಂದ ನಮ್ಮ ಹಿಂದಿನವರು ಯಾವ ತಿಳುವಳಿಕೆ ಬೇಕಾದರೂ ಕಥಾರೂಪವಾಗಿಯೇ ಕೊಡುತ್ತಿದ್ದರು. ಎಂತಹ ಮಂದಬುದ್ಧಿಯವರಿಗಾದರೂ ಕತೆ ಎಂದರೆ ಕಿವಿ ನಿಮಿರುತ್ತದೆ. ರಾಮಾಯಣ, ಮಹಾಭಾರತದಲ್ಲಿ ಕತೆಗಳ ಸರಮಾಲೆ ಇದೆ. ಪಂಚತಂತ್ರ ಕತೆಗಳು ಅನೇಕ ಕತೆಯ ಹನಿಗಳು ಎಂದು ಒಂದು ಅನೇಕ ಕತೆಯ ಹನಿಗಳು ಬಂದು ಕೂಡಿದ ಹಳ್ಳ. ಓ ಎಂದರೆ ರೋ ಎನ್ನುವುದಕ್ಕೆ ಬಾರದ ಮಾನವ ಶುಂಕ ರಾಜಕುಮಾರಿಯನ್ನು ರಾಜ್ಯ ವ್ಯವಹಾರದಲ್ಲಿ ವಿಶಾರದನನ್ನಾಗಿ ಮಾಡುವುದಕ್ಕೆ ವಿಷ್ಣು ಶರ್ಮ ಬ್ರಾಹ್ಮಣನು ಈ ಕಥಾಮಾರ್ಗ ಅವಲಂಬಿಸಿ ಕೃತಾರ್ಥನಂತರ ಹೇಳುತ್ತದೆ. ನಮ್ಮವರು ಕಥಾಮಾರ್ಗವನ್ನು ಅನುಸರಿಸಿ ಆಕರ್ಷಣೆಯನ್ನು ಕಂಡುಕೊಂಡು ಅದನ್ನು ವಾರಾರ್ಧ ಹಾಗೂ ಮೌಲ್ಯಬೋಧನೆಗೂ ಬಿಡದೆ ಬಳಸುತ್ತಿದ್ದರು ಎಂಬುದಕ್ಕೆ ಭಾಗವತ ಹೆಸರನ್ನು ಹೇಳಬಹುದು. ನೀತಿಯು ಮೌಲ್ಯಮೀಮಾಂಸೆಯ ಒಂದು ವಿಧವಾಗಿದೆ. ಪ್ರಾರಂಭದಲ್ಲಿ ಮಾನವ ಹಾಗೂ ಪ್ರಾಣಿಗಳ ವರ್ತನೆಯಲ್ಲಿ ವ್ಯತ್ಯಾಸವಿರುವುದಿಲ್ಲ. ನಂತರದ ಅವಧಿಯಲ್ಲಿ ಧರ್ಮ ಅಧರ್ಮ, ಒಳಿತು ಕೆಡುಕು, ಇದನ್ನು ಮಾಡಬೇಕು ಮಾಡಬಾರದು, ಯಾವ ನಿಯಮವನ್ನು ಅನುಸರಿಸಿದರೆ ಒಳ್ಳೆಯದಾಗುತ್ತದೆ, ಸಮಾಜದಲ್ಲಿ ಬೆಲೆ ಸಿಗುತ್ತದೆ ಎಂಬ ಅರಿವು ಉಂಟಾಯಿತು. ಈ ಅರಿವನ್ನು ನೀತಿ ಎನ್ನಬಹುದು. ನೀತಿಯ ಪೂಜೆ, ಪ್ರಾರ್ಥನೆ, ಗುರು ಸೇವೆ, ಉತ್ತಮ ನಡೆ ನುಡಿಗಳು ಒಟ್ಟುಗೂಡಿಸಿ ದೇಶ ಎದುರಿಸುತ್ತಿರುವ ಸಮಸ್ಯೆಗಳಲ್ಲಿ ನೀತಿಯು ಒಂದಾಗಿದೆ. ಕಾರಣ, ಶಾಲೆಗಳಲ್ಲಿ ನಡೆಯುವ ಬೋಧನೆಗೂ ಇದಕ್ಕೂ ಸಂಬಂಧವಿಲ್ಲದಂತಾಗಿದೆ. ಆದ್ದರಿಂದ ಶಿಕ್ಷಣ ಸಂಸ್ಥೆಗಳಲ್ಲಿ ನೈತಿಕ ಹಾಗೂ ಸಾಂಸ್ಕೃತಿಕ ಮೌಲ್ಯಗಳನ್ನು ಹೆಚ್ಚಿಸುವ ಹಾಗೂ ನೀತಿಗಳನ್ನು ಅನುಸರಿಸುವ ಕಾರ್ಯ ಮಾಡಬೇಕು. ಮಕ್ಕಳಿಗೆ ನೀತಿ ಕಥೆಗಳನ್ನು ಹಾಗೂ ನೀತಿಯುಕ್ತ ಹೇಳಿಕೆಗಳನ್ನು ತಿಳಿಸಬೇಕು. ಉದಾಹರಣೆ, ಮನಸ್ಸಿದ್ದರೆ ಮಾರ್ಗ, ಕಷ್ಟಕಾಲದಲ್ಲಿ ನೆರವಾದವನೇ ನಿಜವಾದ ಸ್ನೇಹಿತರು ಎಂಬ ಇತ್ಯಾದಿ ನೀತಿಯುಕ್ತ ಹೇಳಿಕೆ ಮತ್ತು ಕಥೆಗಳನ್ನು ಹೇಳುವ ಮೂಲಕ ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ಹೆಚ್ಚಿಸಬೇಕು. ನೀತಿಯು ಮೌಲ್ಯಮೀಮಾಂಸೆಯ ಒಂದು ವಿಧವಾಗಿದೆ. ಇದನ್ನು ಆಂಗ್ಲ ಭಾಷೆಯಲ್ಲಿ ಮಾರೆಲ್ ಎಂದು ಕರೆಯುವರು. ಇದು ಲ್ಯಾಟಿನ್ ಭಾಷೆಯ ಬಂದಿದೆ ಎಂದರೆ ಪದ್ಧತಿ ಅಥವಾ ರೂಢಿ ಎಂದು ಕರೆಯುವರು. ಇದನ್ನೇ ನೀತಿ ಎಂದು ಕರೆಯಬಹುದಾಗಿದೆ. ಪ್ರಾರಂಭದಲ್ಲಿ ಮಾನವನಿಗೂ ಪ್ರಾಣಿಗಳ ವರ್ತನೆಯಲ್ಲಿ ವ್ಯತ್ಯಾಸವಿರಲಿಲ್ಲ. ಅಂದರೆ ಒಳ್ಳೆಯದು ಕೆಡುಕುಗಳ ಬಗ್ಗೆ ತಿಳುವಳಿಕೆಯಾಗಲಿ ಅರಿವಾಗಲಿ ಇರಲಿಲ್ಲ. ನಂತರ ಅವಧಿಯಲ್ಲಿ ಒಂದು ಗುಂಪಿನ ಯಜಮಾನ ಅಂದರೆ ಹಿರಿಯ ಹೇಳಿದಂತೆ ಕೇಳಿಕೊಂಡು ಹೋಗುವ ಪದ್ಧತಿ ಇತ್ತು. ಅಂದರೆ ಕಟ್ಟಳೆಗಳಿಂದ ಜೀವನ ಸಾಗಿಸುವ ಅವಕಾಶವಿತ್ತು. ಇತ್ತಿತ್ತಲಾಗಿ ಬರಬರುತ್ತಾ ಅಂದರೆ ಇತ್ತೀಚೆಗೆ ಬರಬರುತ್ತಾ ಧರ್ಮ ಅಧರ್ಮ, ಒಳಿತು ಕೆಡುಕು, ಇದನ್ನು ಮಾಡಬೇಕು ಮಾಡಬಾರದು ಎಂಬುದನ್ನು ತಿಳಿಯುವುದನ್ನು ಆರಂಭಿಸಿದರು. ಯಾವ ನಿಯಮವನ್ನು ಅನುಸರಿಸಿದರೆ ಜೀವನಕ್ಕೆ ಒಳ್ಳೆಯದಾಗುತ್ತದೆ, ಗುಂಪಿನಲ್ಲಿ ಬೆಲೆ ಸಿಗುತ್ತದೆ ಎಂಬ ಅರಿವು ಉಂಟಾಯಿತು. ಈ ಅರಿವೇ ನೀತಿ ಎನ್ನಬಹುದಾಗಿದೆ. ಪಾಶ್ಚಾತ್ಯದಲ್ಲಿಯೂ ಕೂಡ ನೀತಿ ಮತ್ತು ಸಾಕ್ರೆಟಿಸ್ನು ನೀತಿಶಾಸ್ತ್ರ ಪ್ರತಿಪಾದಿಸಿದವರಲ್ಲಿ ಮೊದಲಿಗನಾಗಿದ್ದಾನೆ. ಇವರ ಪ್ರಕಾರ ಸದ್ಗುಣಗಳೇ ಜ್ಞಾನ ಎಂಬುದಾಗಿತ್ತು. ಗ್ರೀಕರಲ್ಲಿಯೂ ಕೂಡ ನೀನು ಮಾಡುವುದು ಉಚಿತ ಹಿತವಾದದ್ದು ಎಂಬ ಕಲ್ಪನೆಗಳಿದ್ದವು. ನಿಯಮದ ಪ್ರಕಾರ ನಡೆಯುವುದು, ಆದರ್ಶದ ಪ್ರಕಾರ ನಡೆಯುವುದು, ಕಡ್ಡಾಯವಾಗಿ ನಡೆದುಕೊಳ್ಳುವುದು ನೀತಿಯ ಸ್ವರೂಪವಾಗಿತ್ತು. ಆದರೆ ಭಾರತೀಯರಲ್ಲಿ ನೀತಿಯು ಪಾಶ್ಚಾತ್ಯರಿಗಿಂತ ಭಿನ್ನವಾಗಿತ್ತು. ಭಾರತೀಯ ನೀತಿ ಧರ್ಮವುಳ್ಳದ್ದಾಗಿತ್ತು. ಪ್ರಕೃತಿಯ ವಿರುದ್ಧವಾಗಿ ನಡೆದುಕೊಳ್ಳುವುದು ಅಬಾಧಿತ ಎನ್ನಬಹುದಾಗಿದೆ. ಇದನ್ನು ನೀತಿ ಒಪ್ಪುವುದಿಲ್ಲ. ನೀತಿಗಳು ಆಯಾ ಧರ್ಮಕ್ಕನುಗುಣವಾಗಿ ಭಿನ್ನವಾಗಿರುವುದನ್ನು ಕಾಣುತ್ತೇವೆ. ಸಾಲ ಮಾಡಿಯಾದರೂ ತುಪ್ಪ ತಿನ್ನು ಎನ್ನುವುದು ಚಾರ್ವಾಕರ ನೀತಿಯಾದರೆ, ಜೈನ ಧರ್ಮದಲ್ಲಿ ವ್ಯಕ್ತಿ ವ್ಯಕ್ತಿಗತಿಯ ಚಾರಿತ್ರ್ಯಕ್ಕೆ ಮಹತ್ವ ನೀಡಿದ್ದಾರೆ. ಹಾಗೆ ಬೌದ್ಧ ಧರ್ಮದಲ್ಲಿ ಒಳ್ಳೆಯ ದೃಷ್ಟಿ, ಸಂಕಲ್ಪ, ಒಳ್ಳೆಯ ಮಾತು, ಒಳ್ಳೆಯ ಕೆಲಸ ಹಾಗೂ ಸ್ಮೃತಿಗಳಿಗೆ ವಿಶೇಷ ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ನೀತಿಯ ಅರ್ಥ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. Thank you, thank you very much.